ಫ್ರೆಂಡ್ಸ್, ಕಳೆದ ವಾರ ಡ್ರೋನ್ ಪ್ರತಾಪ್ ಅವರು ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಅಡ್ಗೆ ಮಾಡ್ತಾರೆ, ಸಾಕಷ್ಟು ರೀತಿಯಲ್ಲಿ ಮುದ್ದೆ ಮಾಡಿ ತಾಯಿಗೂ ಕೂಡ ಕೊಡ್ತಾರೆ. ಸೃಜನ್ ಲೋಕೇಶ್ ಮತ್ತು ಅನುಪ್ರಭಾಕರ್ ತಾರಾ ಮೇಡಮ್ಗೂ ಕೂಡ ಮಾಡ್ಕೊಡ್ತಾರೆ ಪ್ರತಾಪ್. ನಿಜಕ್ಕೂ ಕೂಡ ಪ್ರತಾಪ್ ಸೂಪರ್. ಪ್ರತಾಪ್ನ ತುಂಬಾ ಜನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಜಡ್ಜಸ್ಗಳು ಕೂಡ ಅಷ್ಟೇನೆ ಪ್ರತಾಪ್ ಬಗ್ಗೆ ಹೊಗಳುತ್ತಾರೆ. ಅದ್ಭುತವಾದಂತ ವ್ಯಕ್ತಿ ಪ್ರತಾಪ್. ಪ್ರತಾಪ್ ಏನೇ ತಪ್ಪು ಮಾಡಿರ್ಬೋದು, ಅದನ್ನ ಜನರು ಕ್ಷಮಿಸಿದ್ದಾರೆ. ಒಳ್ಳೆ ಹುಡುಗನಂತೆ ಬಾಳಿದ್ರೆ ಸಾಕಾಗಿದೆ. ಅವನು ತಾಯಿಗೆ ಒಂದು ಒಳ್ಳೆ ತಕ್ಕ ಹೆಸರನ್ನ ತಂದ್ಕೊಡ್ಬೇಕು, ತಾಯಿಗೆ ಒಳ್ಳೆ ಮಗನಾಗಿರ್ಬೇಕು. ತಂಗಿ ಮದ್ವೆನ ಮಾಡ್ತೀನಿ ಅಂದಿದ್ಯಾ, ಒಳ್ಳೇದಾಗ್ಲಿ ಪ್ರತಾಪ್ ನಿನಗೆ, ನೀನ್ ಚೆನ್ನಾಗಿರೋ, ನಿನ್ನ ಒಂದು ಮಾತು ನಿನ್ನಲ್ಲಿ ಇದ್ರೆ ಸಾಕಾಗುತ್ತೆ. ಒಳ್ಳೆ ಕೆಲಸ ಮಾಡು, ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಅನ್ನ ತೋರಿಸೋ, ಅದು ಬೇಕಾಗಿರೋದು. ಈಗೆಂದು ತಾರಾ ಮೇಡಮ್ ಕೂಡ ವಿಶೇಷನ ತಿಳಿಸ್ತಾರೆ ಪ್ರತಾಪ್ ಅವರಿಗೆ. ತಾಯಿಗೆ ತಕ್ಕ ಮಗನಾಗು ಸೆಗೆಂದು ಕೂಡ ತಿಳಿಸ್ತಾರೆ. ಎಲ್ಲರ ಮುಂದೆ ಕೂಡ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ವೇದಿಕೆ ಮೇಲೆ ನಿಂತಿರುವಂತಹ ಪ್ರತಾಪ್ಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ನೀನು ಇಲ್ಲಿ ಬಂದಿದ್ಯಾ, ನೀನು ಸಾಕಷ್ಟು ತಪ್ಪು ಮಾಡಿದ್ಯಾ ಅಂತ ನೀನು ಹೇಳ್ಕೊಂಡಿದ್ದೆ, ನಂತರ ಅದನ್ನ ತಿದ್ಕೊಂಡಿದ್ಯಾ, ಜನರು ನಿನ್ನ ಕ್ಷಮಿಸಿದ್ದಾರೆ. ತಾಯಿಯನ್ನ ಕರ್ಕೊಂಬಂದೆ, ತಾಯಿಗೆ ಮುದ್ದೆ ಮಾಡ್ಕೊಟ್ಟೆ, ಮುದ್ದೆನ ನಮಗೂ ಮಾಡ್ಕೊಟ್ಟೆ, ತಿನ್ನಿಸ್ದೆ, ತಾಯಿ ಮುಂದೆ ಪ್ರಾಮಿಸ್ ಮಾಡಿದೆ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ನಿಜಕ್ಕೂ ಕೂಡ ತುಂಬಾನೇ ಖುಷಿ ಆಯ್ತು. ಇದೇ ರೀತಿ ನಿನ್ನ ಒಂದು ಜೀವನ ಸಾಗ್ಲಿ, ಒಳ್ಳೊಳ್ಳೆ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇರು ಹೀಗೆಂದು ಕೂಡ ವಿಶ್ವಾಸನ ತಿಳಿಸಿದ್ದಾರೆ ತಾರಾ ಮೇಡಮ್. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ವಿಜ್ಞಾನ ಶೇರ್ ಮಾಡಿ.